ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಶಿವರಾತ್ರಿ ಸ್ಪೆಷಲ್ಲಾಗಿ ಹುರಿಗಡಲೆ ತಂಬಿಟ್ಟು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನಿವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಹುರಿಗಡಲೆ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ. ಎಂಥ ಬಿಗಿನರ್ಸ್ ಕೂಡ ಆರಾಮಾಗಿ ಏನು ಲೋಪದೋಷ ಇಲ್ದಂಗೆ ಈ ಹುರಿಗಡಲೆ ತಂಬಿಟ್ಟನ್ನು ಮಾಡಬಹುದು. ನಾನು ಕೂಡ ಇದನ್ನು 4th time ಮಾಡ್ತಾ ಇರೋದು. ಸೊ ಪ್ರತಿ ಸಲನೂ ತುಂಬ ಚೆನ್ನಾಗಾಗಿದೆ, ಯಾವುದೇ ರೀತಿ ಮಿಸ್ಟೇಕ್ ಆಗಿಲ್ಲ. ನೀವು ಕೂಡ ಮಿಸ್ಟೇಕ್ ಇಲ್ದಂಗೆ ಮಾಡಬಹುದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಈ ತಂಬಿಟ್ಟಿನ ನಮ್ಮ ಅತ್ತೆಯವರು ಮಾರಮ್ಮ ಹಬ್ಬಕ್ಕೆ ಗ್ರಾಮ ದೇವತೆಗೆ ತಂಬಿಟ್ಟು ಆರತಿ ತಗೊಂಡೋಗ್ಬೇಕು ಅಂತ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾನು ನೋಡಿದಾಗ ಅನ್ಕೊತಾ ಇದ್ದೆ, ಸೊ ಇದನ್ನೆಲ್ಲ ಹೇಗೆ ಮಾಡ್ತಾರಪ್ಪ, ಎಷ್ಟು ಕಷ್ಟ ಇರ್ಬೋದೇನೋ ಅಂತ ಅನ್ಕೊತಾ ಇದ್ದೆ. ಬಟ್ ನಾನು ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ಸೊ ಫಸ್ಟ್ ಟೈಮ್ ಮಾಡಿದ್ರು ಕೂಡ ಚೆನ್ನಾಗೇ ಬಂದಿತ್ತು. ಆಗ ಅಂದ್ಕೊಂಡೆ ನಾನು ಇನ್ನು ಮುಂದೆ ಯಾವಾಗ ಬೇಕು ಆವಾಗ, ಯಾವಾಗ ತಿನ್ನಬೇಕು ಅಂತ ಅನ್ಸುತ್ತೆ ಅವಾಗೆಲ್ಲ ಕೂಡ ಇದನ್ನು ಆರಾಮಾಗಿ ಮಾಡ್ಕೊಬಹುದು ಅನ್ನೋ ಒಂದು ಧೈರ್ಯ ಕೂಡ ಬಂತು. ಆ ಧೈರ್ಯದಿಂದಲೇ ನಾನು ಈವರೆಗೂ 3 ಸಲ ಮಾಡಿದ್ದೀನಿ. ಸೊ ಚೆನ್ನಾಗೇ ಆಗಿದೆ, ರುಚಿ ಏನು ಕೂಡ ಹೆಚ್ಚು ಕಮ್ಮಿ ಆಗಿರಲಿಲ್ಲ. ಸೊ ಅದೇ ಧೈರ್ಯದ ಮೇಲೆ ಇವತ್ತು ಕೂಡ ನಾನು ತಂಬಿಟ್ಟನ್ನು ಮಾಡೋದನ್ನು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತಂಬಿಟ್ಟು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಮಾಡಬಹುದು ಅನ್ನೋ ಧೈರ್ಯನೂ ಕೂಡ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಹೋಳು ಕೊಬ್ಬರಿ, ಒಣ ಕೊಬ್ಬರಿ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ಮಿಕ್ಕಿಸ್ಕೊಂಡು ಒಂದು ಬಟ್ಲಷ್ಟು ಒಣ ಕೊಬ್ಬರಿ ತುರಿನ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಅದನ್ನು ನೀವು ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕೊಬೋದು. ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಒಂದು 1/4 kg ಇರುವಂಥ ಹುರ್ಗಡ್ಲೆನ ಒಂದು ದೊಡ್ಡ ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ 1/4 kg ಇದೆ. ಮತ್ತು ಒಂದು ಸ್ಮಾಲ್ ಕಪ್ಪಲ್ಲಿ, ಚಿಕ್ಕ ಕಪ್ಪಲ್ಲಿ ಅದ್ರ ತುಂಬ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಸೊ ಕಡಲೆ ಬೀಜ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ತಂಬಿಟ್ಟು. ಮತ್ತು ಇಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅದರಲ್ಲೂ ಅಂಗಡಿ ಅಕ್ಕಿ ತಗೊಂಡಿಲ್ಲ ನಾನು, ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಮತ್ತು ಒಂದು ಕಪ್ಪಲ್ಲಿ ನಾನು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು. ನೀವು ಬೇಕಾದರೆ ಕಪ್ಪು ಎಳ್ಳನ್ನು ಹಾಕೊಬೋದು. ಮತ್ತು ಇಲ್ಲಿ ಒಂದು ಏಲಕ್ಕಿನ ಬಿಡಿಸಿ ಅದ್ರ ಬೀಜನ ಮಾತ್ರ ತೆಗೆದಿಟ್ಕೊಂಡಿದ್ದೀನಿ ಸ್ಮೆಲ್ಗೋಸ್ಕರ. ಮತ್ತು ಈ ಥರ ಬೆಲ್ಲದ ಅಚ್ಚನ್ನು ಸಣ್ಣದಾಗಿ ಚಚ್ಚಿ ಇಟ್ಕೊಂಡಿದ್ದೀನಿ, ಜಜ್ಜಿ ಇಟ್ಕೊಂಡಿದ್ದೀನಿ. ಸೊ ಮತ್ತು ಮೊನ್ನೆ ಏನೋ ಸ್ವೀಟ್ ಮಾಡಲಿಕ್ಕೆ ಅಂತೇಳಿ ಪಾಕ ತೆಗೆದಿದ್ದೆ, ಅದೊಂದು ಸ್ವಲ್ಪ ಇತ್ತು ಅಂತೇಳಿ. ಸೊ ಟೋಟಲು 2 ಅಚ್ಚು ಬೆಲ್ಲನ ನಾನಿಲ್ಲಿ ಈ ತಂಬಿಟ್ಟಿಗೆ ತೊಗೊಂಡಿದ್ದೀನಿ ಪಾಕಕ್ಕೋಸ್ಕರ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಲ್ಲಿ ಹುರ್ಗಡ್ಲೆನ ಹಾಕ್ಕೊಂಡು ಅದನ್ನು ನೀಟಾಗಿ ಪೌಡ್ರ್ ಆಗಬೇಕು, ಆ ರೀತಿ ನೀಟಾಗಿ ಮಿಕ್ಸಿಯಲ್ಲಿ ಗ್ರೈಂಡನ್ನು ಮಾಡ್ಕೊಬೇಕು. ತರಿತರಿಯಾಗಿ ಮಾಡ್ಕೊಬಾರ್ದು, ಇದು ಹುರ್ಗಡ್ಲೆ ತಂಬಿಟ್ಟಾಗಿರೋದ್ರಿಂದ. ಸೊ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅದು ತುಂಬ ಸಾಫ್ಟ್ ಇರೋ ಥರ ನಮಗೆ ಫೀಲ್ ಆಗಬೇಕು. ಅಲ್ಲಿವರೆಗೂ ಅದನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ಳೋಣ. ಸೊ ನೆಕ್ಸ್ಟು ಮತ್ತು ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಡೋಣ. ಪ್ಯಾನ್ಗೆ ತಗೊಂಡಿದ್ದಂಥ ಕಡಲೆ ಬೀಜನ ಹಾಕ್ಕೊಂಡು ನೀಟಾಗಿ ಅದನ್ನು ರೋಸ್ಟ್ ಮಾಡ್ಕೊಬೇಕು. ಸೊ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಇಟ್ಕೊಂಡು ಮಾಡ್ಕೊಬೇಡಿ, ಉರಿನ ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೊಬೇಕು. ಯಾಕೆಂದರೆ ಉರಿ ಜಾಸ್ತಿ ಇದ್ದಾಗ ಬೇಗ ಕಪ್ಪಾಗ್ಬಿಡುತ್ತೆ, ಬಟ್ ಒಳಗಡೆ ಹಸಿ ಹಸಿ ಥರನೇ ಇರುತ್ತೆ. ಆ ಕಾರಣಕ್ಕೋಸ್ಕರ ಉರಿನ ಕಮ್ಮಿ ಇಟ್ಕೊಂಡು ನೀಟಾಗಿ ರೋಸ್ಟ್ ಮಾಡಿದ್ರೆ ಒಳ್ಳೆ ಅರೋಮ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಅದನ್ನು ತಂಬಿಟ್ಟಿಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಧ್ಯೆ ಮಧ್ಯೆ ಸಿಕ್ಕುವಾಗ ಈ ರೀತಿಯಾಗಿ ನೀಟಾಗಿ ಕಮ್ಮಿ ಉರಿನಲ್ಲಿ ಇಟ್ಕೊಂಡು ರೋಸ್ಟನ್ನು ಮಾಡ್ಕೊಳ್ಳೋಣ. ರೋಸ್ಟ್ ಆಗಿರೋ ಕಡಲೆ ಬೀಜನ ನಾನೀಗ ಒಂದು ಪ್ಲೇಟ್ ಮೇಲೆ ತಣ್ಣಗಾಗೋಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ತೀರಾ ತಣ್ಣಗಾಗಬಾರ್ದು, ಲೈಟಾಗಿ ಬಿಸಿ ಇರಬೇಕು. ಆ ಟೈಮಲ್ಲಿ ಸಿಪ್ಪೆನ ನಾವು ಈಸಿಯಾಗಿ ತೆಗಿಬೋದು. ಹಾಕೋಣಕ್ಕೋಸ್ಕರ ನೋಡಿ ಈ ರೀತಿ ಸಿಪ್ಪೆನ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಎರಡು ಭಾಗ ಆಗಬೇಕು, ಆ ರೀತಿ ಅದನ್ನು ಸಿಪ್ಪೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಅದೇ ಪ್ಯಾನ್ಗೆ ನಾನು ಅಕ್ಕಿ ತಗೊಂಡಿದ್ವಲ್ಲ, ಆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಸೊ ಈ ಅಕ್ಕಿನೂ ಕೂಡ ಕಮ್ಮಿ ಹುರಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹೊಂಬಣ್ಣ ಬರೋವರೆಗೂ, ಒಳ್ಳೆ ಅರೋಮ ಬರೋವರೆಗೂ ಅದನ್ನು ಹುರ್ಕೊಬೇಕು. ಸೊ ಒಂದು ಅಕ್ಕಿ ಕಾಳನ್ನ ತಗೊಂಡು ನೀವು ಅದನ್ನು ತಿಂದು ನೋಡಿದ್ರೆ ಅದು ಕಟುಮ್ ಅಂತ ಸೌಂಡ್ ಬರಬೇಕು. ಆ ಅರೋಮ ಬರೋವರೆಗೂ ಅದನ್ನು ಹುರ್ಕೊಳ್ಳಿ. ಈಗ ಹುರ್ಕೊಂಡಿರೋಂಥ ಅಕ್ಕಿ ನೋಡ್ತಾ ಇದ್ರಲ್ಲ ಕಲರು, ಈ ಥರ ಲೈಟಾಗಿ ಕೆಂಪು ಬಣ್ಣ ಬಂದಿರೋ ಅಕ್ಕಿನ ನಾನು ಈಗ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ, ಅದನ್ನು ಕೂಡ ಆರಲಿ ಅಂತ. ಮತ್ತು ಅದೇ ಪ್ಯಾನ್ಗೆ ನಾನು ಎಳ್ಳು ತೊಗೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಆಲ್ರೆಡಿ ಪ್ಯಾನು ಬಿಸಿಯಾಗಿರುತ್ತಲ್ವ, ಸೊ ನೋಡಿಕೊಂಡು ಕಮ್ಮಿ ಹುರಿನಲ್ಲಿ ಹಾಕ್ಕೊಂಡು ಅದು ಚಿಟಪಟ ಅನ್ನಬೇಕು. ಆ ಥರ ಸಿಡಿಯೋಂಥ ಎಳ್ಳನ್ನು ಇವಾಗ ನಾನು ಕಡಲೆ ಹುಡಿ ಹಾಕ್ಕೊಂಡಿದ್ದೆಲ್ಲ ಅದಕ್ಕೆ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಕೊಬ್ಬರಿ ತುರಿನೂ ಕೂಡ ಹಾಕ್ಕೊಂಡು ಇನ್ನೊಂದು ಕಡೆ ಮಿಕ್ಸಿ ಜಾರಲ್ಲಿ ಆಲ್ರೆಡಿ ಕಡಲೆ ಬೀಜನ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು on and off on and off ಮಾಡಿಕೊಂಡು ಲೈಟಾಗಿ, ತುಂಬ ನುಣ್ಣಗೆ ರುಬ್ಕೊಬಾರ್ದು, ಅಲ್ಲಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ಕಡಲೆ ಬೀಜ ಸಿಗ್ತಾ ಇರಬೇಕು. ಆ ರೀತಿ ಫ್ರೈ ರುಬ್ಕೊಂಡಿರೋಂಥ ಕಡಲೆ ಬೀಜ ಪೌಡ್ರನ್ನ ಮಿಕ್ಸಿಂಗ್ ಬೌಲಲ್ಲೇ ಹಾಕ್ಕೊಳ್ಳೋಣ. ನೆಕ್ಸ್ಟು ಅಕ್ಕಿ ತಣ್ಣಗಾಗೋಕ್ಕೆ ಅಂತ ಸೈಡಲ್ಲಿ ಇಟ್ಟಿದ್ದಲ್ಲ, ಆ ಅಕ್ಕಿನ ತಗೊಂಡು ಈಗ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಣ್ಣ ರವೆ ಥರ ಅನ್ನಿಸ್ಬೇಕು ಕೈಯಲ್ಲಿ ಮುಟ್ಟಿ ನೋಡಿದಾಗ, ಅಲ್ಲಿವರೆಗೂ ಅದನ್ನು ಸ್ವಲ್ಪ ರುಬ್ಕೊಬೇಕು, ಗ್ರೈಂಡ್ ಮಾಡ್ಕೊಬೇಕು. ನೀವು ಮುಟ್ಟಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ ಆ ಫೀಲಿಂಗ್ಸು. ಹುರ್ಗಡ್ಲೆನ ನುಣ್ಣಗೆ ರುಬ್ಬಿರ್ತೀವಿ, ಸೊ ಅಕ್ಕಿನ ಸ್ವಲ್ಪ ತರಿತರಿಯಾಗಿ ರುಬ್ಬಿರ್ತೀವಿ. ಬರೀ ಹುರಿಗಡಲೆ ತಂಬಿಟ್ಟು ತಿಂತಾಯಿದ್ರೆ ಗಂಟ್ಲಲ್ಲಿ ಸಿಕ್ಕಾಕೊಂಡಂಗೆ ಫೀಲ್ ಆಗುತ್ತೆ. ಆದರೆ ತಿನ್ನುವಾಗ ಅಕ್ಕಿ ರವೆ ರವೆ ಥರ ಬಾಯಿಗೆ ಸಿಗ್ತಾಯಿದ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ರುಚಿನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ ಮಿಕ್ಸಿಂಗ್ ಬೌಲಲ್ಲಿ ಈ ಅಕ್ಕಿ ತರಿನೂ ಕೂಡ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಡ ಅಂದರೆ ನೀವು ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಕೊಬೋದು. ಈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಅಕ್ಕಿನ ರುಬ್ಬಬೇಕಾದ್ರೂ ಏಲಕ್ಕಿ ಬೀಜನ ಅದರಲ್ಲಿ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಬೋದು. ಇಲ್ಲಾಂದರೆ ಸಪ್ರೇಟಾಗಿ ಈ ರೀತಿ ಪುಡಿ ಮಾಡಿ ಕೂಡ ಹಾಕೊಬೋದು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ಸ್ಟವ್ ಮೇಲೆ ನಾನು ಒಂದು ಪ್ಯಾನ್ನ ಇಟ್ಬಿಟ್ಟು ತಂಬಿಟ್ಟಿನ ಪಾಕಕ್ಕೋಸ್ಕರ ತಗೊಂಡಿರೋ ಬೆಲ್ಲನ ಆ ಪ್ಯಾನಲ್ಲಿ ಹಾಕಿಬಿಟ್ಟು ನಾನು ಒಂದು ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ. ಸೊ ಈ ಬೆಲ್ಲದ ಪಾಕ ತುಂಬ ಕಡು ಪಾಕ ಬರಬೇಕು ಅಥವಾ ಒಂದೆಳೆ ಪಾಕ ಬರಬೇಕು ಅಂತೆಲ್ಲ ಏನಿಲ್ಲ. ಬೆಲ್ಲ ಎಲ್ಲ ನೀಟಾಗಿ ನೀರಲ್ಲಿ ಕರಗಿದ ಮೇಲೆ ಒಂದು 3ರಿಂದ 4 ಕುದಿ ಬಂದರೆ ಸಾಕು. ನೋಡಿ, ಈ ರೀತಿ ಪಾಕ ರೆಡಿಯಾಗಿದೆ. ಸೊ ಈ ಪಾಕ ರೆಡಿಯಾದ ನಂತರ ಸ್ಟವನ್ನು ಆಫ್ ಮಾಡಿಕೊಂಡು ನಾವೇನು ಪೌಡರ್ನ ರೆಡಿ ಮಾಡಿಟ್ಕೊಂಡಿದ್ವಿ ಆ ಪೌಡರ್ಗೆ ಒಂದು ಸ್ಟೈನರ್ನ ತಗೊಂಡು ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕೊಬೇಕು. ಸ್ಟೈನರ್ ಯಾಕೆ ತಗೊಬೇಕು ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಗಲೀಜು ಇದ್ದರೆ ಅದು ನೀಟಾಗುತ್ತೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕ್ಕೊಂಡು ಮೊದಲು ಒಂದು ಸ್ಪೂನ್ ಸಹಾಯದಿಂದ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಪಾಕ ಬಿಸಿ ಇರುತ್ತಲ್ವ, ಆ ಕಾರಣಕ್ಕೋಸ್ಕರ. ಅದಾದ ನಂತರ ಸ್ವಲ್ಪ ಆರಿದ ಮೇಲೆ ಬೇಕಾದರೆ ನೀವು ಕೈಯಿಂದ ನೀಟಾಗಿ ಬೆಲ್ಲದ ಪಾಕ ಮತ್ತು ಪೌಡರ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೋದು. ಮೊದಲಿಗೆ ಯಾರೂ ಕೂಡ ಪಾಕದಲ್ಲಿ ಕೈಯನ್ನು ಹಾಕೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಉಂಡೆ ಕಟ್ಟಲಿಕ್ಕೆ ಒಂದು ಹದ ಬರುತ್ತೆ. ನೋಡಿ, ಈ ರೀತಿ ಕೈಗೆ ಅಂಟಬಾರ್ದು. ನಾವು ಉಂಡೆ ಕಟ್ಟಬೇಕಾದ್ರೆ ಹಸಿಟ್ಟು ಕೈಗೆ ಅಂಟಿಲ್ಲ ಅಂದರೆ ಸೊ ನಾವು ತಗೊಂಡಿದ್ದಂಥ ಪಾಕ ಮತ್ತು ಹುರಿಗಡಲೆ ತಂಬಿಟ್ಟಿನ ಹದ ಕೂಡ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಫೈನಲಿ ಹುರಿಗಡಲೆ ತಂಬಿಟ್ಟು ರೆಡಿ ಆಯಿತು. ಪಾಕ ಏನಾದರೂ ಉಳ್ಕೊಂಡ್ರೂ ಕೂಡ ವೇಸ್ಟ್ ಏನಾಗಲ್ಲ. ನೀವು ಸಂಜೆ ಟೀ ಕಾಫಿ ಕುಡಿಬೇಕಾದ್ರೆ ಅದನ್ನು ಹಾಕ್ಕೊಂಡು ಯೂಸ್ ಮಾಡ್ಕೊಬೋದು. ನಾನು ತಗೊಂಡಿದ್ದಂತಹ ಪಾಕ ಇಷ್ಟು ಪೌಡರ್ಗೆ ಕರೆಕ್ಟಾಗಿ ಸರಿ ಆಗೋಯ್ತು. ಸೊ ಯಾರು ಯಾವಾಗ ಬೇಕು ಅಂದ್ರೂ ಕೂಡ ಆರಾಮಾಗಿ ನೀವು ಒಂದು ಅರ್ಧ ಗಂಟೆಯಲ್ಲಿ ಈ ಹುರಿಗಡಲೆ ತಂಬಿಟ್ಟನ್ನು ರೆಡಿ ಮಾಡ್ಕೊಬೋದು. ನಿಮ್ಮಲ್ಲಿ ಯಾರಾದರೂ ಇದನ್ನು ಮೊದಲನೇ ಸಲ ಟ್ರೈ ಮಾಡ್ತೀನಿ, ಹೇಗಾಗುತ್ತಪ್ಪ ಅಂತ ಏನಾದರೂ ಭಯ ಇದ್ದರೆ ಖಂಡಿತವಾಗ್ಲೂ ಭಯ ಬೇಡ. ನೀವು ಮೊದಲನೇ ಸಲ ಟ್ರೈ ಮಾಡಿದರೂ ಕೂಡ ತಂಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ಸೊ ಯಾವುದೇ ರೀತಿ ಭಯ ಇಲ್ದಂಗೆ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಸಮಸ್ತ ಕನ್ನಡ ಜನತೆಗೆಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯನೂ ಹೇಳ್ತೀನಿ. ದೇವರು ಎಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸಲಿ, ಎಲ್ಲರೂ ಏನೇನು ಕೇಳ್ಕೊತೀರಾ ಅದೆಲ್ಲವೂ ಕೂಡ ಈಡೇರಲಿ ಅಂತ ಆ ಭಗವಂತನ ಹತ್ರ ನಾನು ಕೇಳ್ಕೊತೀನಿ. ಸೊ ಮತ್ತೆ ನಿಮಗೆ ಒಂದೊಳ್ಳೆ ವಿಡಿಯೋ ಮೂಲಕ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you, take care, bye.